ಕರುನಾಡಿನ ಸಹ್ಯಾದ್ರಿ ಪರ್ವತ ಸಾಲುಗಳ ಮನಸೆಳೆಯುವ ಪ್ರಕೃತಿ ವೈಭವದ ಆಯುರ್ವೇದ ಸಸ್ಯ ರಾಶಿಗಳ ತವರು ಮನೆ ಕೊಡಚಾದ್ರಿ. ಕೆಳದಿ ಆಳರಸರ ನೆಲೆಬೀಡು, ಈ ಪ್ರಪಂಚಕ್ಕೆ ಕಾಳು ಮೆಣಸು ಪರಿಚಯಿಸಿದ ಮಹಾರಾಣಿ ಚನ್ನಾಭೈರದೇವಿಯು ಆಳ್ವಿಕೆ ನಡೆಸಿದ ರಾಜವೈಭವದ ತವರೂರು. ಶರಾವತಿ ಮೈದುಂಬಿ ಹರಿದು ಈ ನಾಡಿಗೆ ಬೆಳಕು ನೀಡಿದ ಬೆಳಕಿನ ನಾಡು. ಅತಿ ಕಡಿಮೆ ವೆಚ್ಚದಲ್ಲಿ ಈ ನಾಡಿಗೆ ವಿದ್ಯುತ್ ನೀಡಿದ ತಾಯ ಊರು. ರಾಜ ರಾಣಿ ರೋರರ್ ರಾಕೆಟ್ ಜಲಧಾರೆಗಳ ಸುಂದರ ನೋಟದಿ ಧುಮ್ಮಿಕ್ಕುವ ಮನಮೋಹಕ ತಾಣ. ಭಾರತ ದೇಶದ ಎರಡನೇ ಅತಿ ಉದ್ದದ ಕೇಬಲ್ ಸೇತುವೆ ಹೊಂದಿರುವ ಮೊದಲೂರು. ತಾಯಿ ಸಿಗಂಧೂರು ಶ್ರೀ ಚೌಡೇಶ್ವರಿ ಮಾತೆಯ ನೆಲೆಬೀಡು, ಶಕ್ತಿ ಮತ್ತು ಭಕ್ತಿಯ ತಾಯ್ನಾಡು. ವನ್ಯ ವೈವಿಧ್ಯದ ಸುಂದರ ತಾಣದಿ ಐತಿಹಾಸಿಕ ಪುಟಗಳ ನಡುವೆ, ಕಾನನದ ನಡು ನಡುವೆ, ಗಿರಿಪರ್ವತದ ಸಾಲುಗಳ ನಡುವೆ ಕಂಗೊಳಿಸಿ ಕೈಬೀಸಿ ಕರೆಯುತ್ತಿವೆ ಶರಾವತಿ ತಟದ ಜ್ಞಾನ ದೇಗುಲಗಳು. ಅತ್ತ ಭೀಮೇಶ್ವರ, ಇತ್ತ ಕೊಡಚಾದ್ರಿ, ನಟ್ಟ ನಡುವೆ ಅಂಬಾರುಗುಡ್ಡ, ದಿಟ್ಟವಾಗಿ ಕಲಿಕೆಯ ಕಣಜವಾಗಿ ಕನ್ನಡದ ಕಂಪನ್ನು ಬೀರುತ್ತಾ ಶತಮಾನದ ಒಂದಿಷ್ಟು ಶಾಲೆಗಳು ದಶಮಾನ ಸುವರ್ಣ ಸಂಭ್ರಮ ವಜ್ರ ಮಹೋತ್ಸವ ಆಚರಿಸಿದ ಇನ್ನೂ ಹಲವು ಶಾಲೆಗಳು. ಸಾಗರ ತಾಲೂಕಿನ ಸೆರಗಂಚಿನ ಹೊಂಬಾಳೆಯಂತೆ ಸವಿಯಾಗಿ ಬೆಳೆದು ನಿಂತ ಸಂಕಣ್ಣ ಶಾನುಭೋಗ್ ಚನ್ನಗೊಂಡ ಕುದರೂರು ಗ್ರಾಮ ಪಂಚಾಯಿತಿ. ಈ ಪಂಚಾಯಿತಿಯ ಕೀರ್ತಿ ಕಳಸ ನಲ್ಲಿಬೀಡು ಕಟ್ಟಿನಕಾರು ಕ್ಲಸ್ಟರ್ನ 25 ಶೈಕ್ಷಣಿಕ ಜ್ಞಾನದೇಗುಲಗಳು. ಸುಂದರ ಪರಿಸರ, ಗಿರಿವನದ ಸೊಬಗ ಸವಿಯುತ್ತಾ ಪುಟ್ಟ ಕಂದಮ್ಮಗಳು ಬೆಟ್ಟ ಗುಡ್ಡಗಳನ್ನು ಏರಿಳಿಯುತ್ತಾ ಕೊಡೆಯ ಕಂಬಳಿಯ ಬೇಗಡೆಯ ಸೂಡಿ ಸಾಲು ಸಾಲಾಗಿ ಬರುವುದೇ ಬಹುದೊಡ್ಡ ಸೊಬಗು. ಜ್ಞಾನದ ಹಸಿವ ನೀಗಿಸಲು ಕಷ್ಟಪಟ್ಟು ಶಿಸ್ತಿನ ಸಿಪಾಯಿಗಳಂತೆ ಆಗಮಿಸುವ ಮಕ್ಕಳ ನೋಡುವುದೇ ಒಂದು ಸೊಬಗು. ಕಟ್ಟಿನಕಾರು ನಲ್ಲಿಬೀಡು ಕ್ಲಸ್ಟರ್ನ ಏಕಮಾತ್ರ ಪ್ರೌಢಶಾಲೆ ಕಟ್ಟಿನಕಾರು ಪ್ರೌಢಶಾಲೆ 6 ವರ್ಷ ಸತತ ನೂರಾರು ಎಸ್ಎಸ್ಎಲ್ಸಿ ಫಲಿತಾಂಶ, ರಾಜ್ಯ ರಾಷ್ಟ್ರ ಮಟ್ಟದ ಕ್ರೀಡಾ ಸಾಧನೆ ಮೆರೆದ ಹೆಗ್ಗಳಿಕೆಯ ಅಕ್ಕರಿಯ ಪ್ರೌಢಶಾಲೆ. ಈ ಬಾರಿಯ ದಿವಂಗತ ಗೋವಿಂದೇಗೌಡರ ಶೈಕ್ಷಣಿಕ ಪ್ರಶಸ್ತಿಗೆ ಶಿವಮೊಗ್ಗ ಜಿಲ್ಲೆಯಿಂದ ನಾಮಾಂಕಿತ ಆಗಿರುವುದು ಕಿರಿದಾದ ಊರಿನ ಶಾಲೆಯ ಹಿರಿದಾದ ಸಾಧನೆ. ಪ್ರತಿ ವರ್ಷವೂ ಪ್ರಾಥಮಿಕ ಶಾಲಾ ಕ್ರೀಡಾಕೂಟದಲ್ಲಿ ನಮ್ಮ ಹಿರಿಯ ಪ್ರಾಥಮಿಕ ಶಾಲೆಗಳ ಸಾಧನೆಯ ತಂಪು, ಪ್ರತಿಭಾ ಕಾರಂಜಿಯಲ್ಲಿ ರಾಜ್ಯ ಮಟ್ಟವ ಪ್ರತಿನಿಧಿಸಿ ಗೆದ್ದ ಕಂಪು. 14 ಕಿರಿಯ, 8 ಹಿರಿಯ, 1 ಪ್ರೌಢಶಾಲೆಗಳನ್ನು ಒಳಗೊಂಡ ಪುಟ್ಟ ಈ 2 ಕ್ಲಸ್ಟರ್ ಶಾಲೆಗಳು ಅತಿಥಿ ಶಿಕ್ಷಕರಿಂದ ಕೆಲವೇ ಕೆಲವು ಶಿಕ್ಷಕರು ಹಲವು ಜವಾಬ್ದಾರಿಯೊಂದಿಗೆ ನಡೆದು ಸಾಗುತ್ತಿದೆ ಈ ನಮ್ಮ ಕ್ಲಸ್ಟರ್. ಕಲೆ, ಸಾಹಿತ್ಯ, ಸಂಸ್ಕೃತಿ, ಕ್ರೀಡೆಗೆ ಹೆಸರಾಗಿ ಭಾರತದ ಅತಿ ಉದ್ದದ ಕೇಬಲ್ ಸೇತುವೆಯ ಬದಲಾವಣೆಯ ಗಾಳಿ ಬೀಸಿ ಹೊಸತನದ ಶೈಕ್ಷಣಿಕ ವ್ಯವಸ್ಥೆ ನೆಲೆಯಾಗಲಿ.
ತದನಾನ ತಾನನ ತಂದನ್ನ ತಾನನ ತದನಾನ ತಾನನ ತಂದನ್ನ ತಾನಾರಾಯಣೋ ತಂದೇನ ನಾರಾಯಣೋ ತಂದೇನ. ಕಕ್ಕೆಗುವಿ ಗೊಲಿದ ಕಮಲು ನಾಮ ಕುಲಿದ, ಕಕ್ಕೆಗುವಿ ಗೊಲಿದ ಕಮಲು ನಾಮ ಕೊಲಿದ, ಸೋಲಿಗರ ಬಾಲೆ ಗೊಲಿದ ರಂಗನಾಥ ತಂದೇನ ನಾರಾಯಣೋ ತಂದೇನ. ತಂದನ್ನ ತಾನಾನ ತನ್ನನಾನ ತಾನಾನ ತಂದನ್ನ ತಾನಾನ ತನ್ನನಾನ ತಾನಾನ ತಂದನ್ನ ತಾನಾರಾಯಣೋ ತಂದೇನ ನಾರಾಯಣೋ ತಂದೇನ. ಆಧಾರವಾಗೋದರೆ ಆದಿನಾರಾಯಣನೇ, ಆಧಾರವಾಗೋದರೆ ಆದಿನಾರಾಯಣನೇ, ವೇದನಗಿರಿ ವೆಂಕಟರ ತಂದೇನ.